ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshala, Ashokavana, Gokarna. ಇವತ್ತು ನಾನು ನಮ್ಮ ಮುಕ್ತ ಗೋಶಾಲೆಗೆ ಬಂದಿದ್ದೆ. ನೀವು ಇಲ್ಲಿ ನೋಡ್ಬೋದು, ಎಲ್ಲ ಹಸುಗಳು ಬಿಟ್ಕೊಂಡಿವೆ, ಸ್ವಚ್ಛಂದವಾಗಿ ವಿಹರಿಸ್ತಾ ಇವೆ. ಇಲ್ಲಿ ನೀವು ನೋಡ್ತಾ ಇರುವಂತಹದ್ದು ಮಲೆನಾಡು ಗಿಡ್ಡ ಹಾಗೂ gir ಎರಡು ಜಾತಿಯ ಹಸುಗಳಿವೆ. ಇಲ್ಲಿ ನೀವು ನೋಡ್ಬೋದು, ಮಲೆನಾಡು ಗಿಡ್ಡ ಏನಿದೆಯಲ್ಲ, ಇದು ಸ್ವರ್ಣ ಕಪಿಲ ಅಂತ ಹೇಳ್ತೀವಿ. ಗೋಲ್ಡನ್ ಕಲರ್ ಇದೆ ನೋಡಿ. ನೀವು ಮೈ ಬಣ್ಣ ನೋಡ್ಬೋದು, ಈ ಮೈ ಬಣ್ಣ ಗೋಲ್ಡನ್ ಕಲರ್ಲಿ ಇರುವಂತಹದ್ದು. ಇದಕ್ಕೆ ನಾವು ಸ್ವರ್ಣ ಕಪಿಲ ಅಂತ ಹೇಳ್ತೀವಿ. ಕೆಲವೊಂದು ಸಂಪೂರ್ಣವಾಗಿ ಸ್ವರ್ಣ ಬಣ್ಣದಲ್ಲಿರುವಂಥದ್ದು. ಈ ಹಸು ನೋಡ್ಬೋದು, ಸಂಪೂರ್ಣವಾಗಿ ಸ್ವರ್ಣ ಬಣ್ಣದಲ್ಲಿದೆ. ಈ ಪಕ್ಕದಲ್ಲಿರುವಂಥದ್ದು ಸ್ವಲ್ಪ ಎರಡು ಬಣ್ಣಗಳ ಮಿಶ್ರಣದಲ್ಲಿ ಇರುವಂಥದ್ದು. ಮಲೆನಾಡ ಗಿಡ್ಡ ಅಂತಂತಂದ್ರೆ ತುಂಬ ಹೈಟ್ ಬರೋದಿಲ್ಲ ಅಂತ ಅರ್ಥವು. ನೀವು ನೋಡ್ಬೋದು, ಸೊಂಟದ ಲೆವೆಲಲ್ಲಿ ಇರುವಂಥದ್ದು. ಇದು ಸಿಂಧಿ ಜಾತಿಗೆ ಸೇರಿದಿರುವಂಥದ್ದು. ಅಂಬ ಇವಳು ಬಿಳಿ ಸಿಂಧಿ ಅಂತ ಹೇಳ್ತೀವಲ್ಲ. ಮಲೆನಾಡು ಗಿಡ್ಡ ಹಸುವನ್ನು ಸಾಮಾನ್ಯವಾಗಿ ನಾವು ಎರಡು ಪರ್ಪಸ್ಸಿಗೆ ಯೂಸ್ ಮಾಡ್ತೇವೆ. ಒಂದು ಹಾಲಿಗಾಗಿ, ಮತ್ತೊಂದು ಗದ್ದೆಯನ್ನು ಹೂಡೋ ಬಗ್ಗೆ. ತುಂಬ ಸ್ಟ್ರಾಂಗ್ ಇರೋದ್ರಿಂದ ಇವು ಗದ್ದೆಯನ್ನು ಹೂಡ್ಲಿಕ್ಕೆ ಕೂಡ ಇವುಗಳನ್ನು ನಾವು ಉಪಯೋಗಿಸುವಂಥದ್ದು. ಮಲೆನಾಡು ಗಿಡ್ಡ ಹಸುವಿನ ಹಾಲು ತುಂಬ ಶ್ರೇಷ್ಠ ಅಂತ ಹೇಳ್ತೀವಿ. ಯಾಕಂತಂದರೆ ಇವು ಸೈಜ್ ಕಡಿಮೆ ಇರುತ್ತೆ, ತುಂಬ ಹೈಟ್ ಇರೋದಿಲ್ಲ. ಆದರೆ ಇವು ಅತ್ಯಂತ ಹೆಚ್ಚಿಗೆ ಜಾತಿಯ ಗಿಡಗಳನ್ನು ಹೋಗಿ ತಿನ್ಕೊಂಡು ಬರ್ತವೆ. ಅದಕ್ಕಾಗಿ ಇವುಗಳ ಹಾಲಿನಲ್ಲಿ ಔಷಧಿ ಗುಣ ಹೆಚ್ಚು. ಬೇರೆ ಹಸುವಿಗೆ ಕಂಪೇರ್ ಮಾಡಿದರೆ ಮಲೆನಾಡು ಗಿಡ್ಡ ತುಂಬ ಬೇರೆ ಬೇರೆ ಜಾತಿಯ ಗಿಡಗಳನ್ನು ತಿನ್ಕೊಂಡು ಬರ್ತವೆ. ಅದಕ್ಕಾಗಿ ಮಲೆನಾಡು ಗಿಡ್ಡ ಹಸುವಿನ ಹಾಲಿರ್ಬೋದು, ತುಪ್ಪ ಇರ್ಬೋದು, ಮಜ್ಜಿಗೆ ಇರ್ಬೋದು, ಇವೆಲ್ಲವೂ ಕೂಡ ತುಂಬ ಶ್ರೇಷ್ಠ ಅಂತ ಹೇಳ್ತೀವಿ. ಮಲೆನಾಡು ಗಿಡ್ಡ ಒಂದು ದಿವಸಕ್ಕೆ ಸುಮಾರು 1 ರಿಂದ 2 ಲೀಟರ್ ಹಾಲನ್ನು ಕೊಡ್ತದೆ. ತುಂಬ ಹಾಲು ಕೊಡುವಂಥದ್ದಲ್ಲ ಇವು. ಅದಕ್ಕೆ ಡ್ಯುಯಲ್ ಪರ್ಪಸ್ ಬ್ರೀಡಲ್ಲೇ ಹೇಳಿದ್ದಾರೆ ಇವರನ್ನು. ಮಿಲ್ಕಿಂಗ್ ಬ್ರೀಡ್ ಅಂತ ಡಿವೈಡ್ ಮಾಡ್ತಾರೆ, ಡ್ಯುಯಲ್ ಪರ್ಪಸ್ ಬ್ರೀಡ್ ಅಂತ ಡಿವೈಡ್ ಮಾಡ್ತಾರೆ, ಹಾಗೂ ಪ್ಲಾವಿಂಗ್ ಪರ್ಪಸ್ಸಿಗೆ ಹೂಡೋ ಬಗ್ಗೆ ಅಂತಲೇ ಉಪಯೋಗಿಸುವಂಥ ಕೆಲವೊಂದು ಬ್ರೀಡ್ಗಳಿದೆ. ಈ ಮಲೆನಾಡು ಗಿಡ್ಡ ಹೇಳುವಂಥದ್ದು ನಾವು ಎರಡಕ್ಕೂ ಉಪಯೋಗಿಸುವಂಥದ್ದು. ಅದು ನಾವು ಹೂಡ್ಲಿಕ್ಕೂ ಉಪಯೋಗಿಸ್ತೇವೆ ಹಾಗೂ ಹಾಲಿಗೂ ಕೂಡ ಉಪಯೋಗಿಸ್ಬೋದು. ಇವುಗಳು ತುಂಬ ಸ್ಟ್ರಾಂಗ್ ಇರೋದ್ರಿಂದ, ಇಲ್ಲಿಯ ವಾತಾವರಣಕ್ಕೆ ಹೊಂದಿಕೊಂಡು ಬೆಳೆದಿರೋದ್ರಿಂದ ನಮಗೆ ಇವುಗಳ ಮೇಂಟೆನೆನ್ಸ್ ತುಂಬ ಈಸಿ. ಯಾವುದೇ ಒಂದು ಸಮಸ್ಯೆ ಬರೋದಿಲ್ಲ. ಇಲ್ಲಿ ವಾತಾವರಣಕ್ಕೆ ಹೊಂದ್ಕೊಂಡು ಬೆಳೀತವೆ, ತುಂಬ ಸ್ಟ್ರಾಂಗ್ ಇರ್ತವೆ ಇವು. ಇಮ್ಯುನಿಟಿ ಕೂಡ ತುಂಬ ಚೆನ್ನಾಗಿರ್ತದೆ. ಈ ಒಂದು ಸ್ವರ್ಣ ಕಪಿಲ ಹಸುವಿನಿಂದ ಬರುವಂಥ ಒಂದು ತುಪ್ಪ ಇದೆಯಲ್ಲ, ತುಂಬ ಶ್ರೇಷ್ಠ ಅದು. ಔಷಧಿಯಲ್ಲಿ ನಾವು ಉಪಯೋಗಿಸ್ತೇವೆ, ಇವುಗಳ ತುಪ್ಪವನ್ನು ಉಪಯೋಗಿಸ್ತೇವೆ. ಔಷಧಿ ಗುಣ ಹೆಚ್ಚಿಗೆ ಇರೋದ್ರಿಂದ ನಮಗೆ ಅತ್ಯುತ್ತಮವಾದಂಥ ಒಂದು ರಿಸಲ್ಟ್ ಬರಲಿಕ್ಕೆ ಸಾಧ್ಯ ಉಂಟು. ನೋಡಿ, 1 kg ತುಪ್ಪ ಬೇಕು ಅಂತಂದರೆ, 1 kg ತುಪ್ಪ ನಮಗೆ ಸಿಗಬೇಕು ಹೇಳಾದರೆ ಸುಮಾರು 40 ಲೀಟರ್ ಇವುಗಳ ಹಾಲು ಬೇಕಾಗತ್ತೆ. ಅಂದರೆ ನಮಗೆ 1 kg ತುಪ್ಪವನ್ನು ಮಾಡ್ಬೋದು. ಯಾಕಂತಂದರೆ ಹಾಲಿನಲ್ಲಿ ಇರುವಂಥದ್ದು ಸುಮಾರು 3ರಿಂದ 4% ಫ್ಯಾಟ್ ಇರುವಂಥದ್ದು, ಹೌದಾ? ನಮಗೆ ಸಂಪೂರ್ಣವಾಗಿ ಆ ಒಂದು ಹಾಲಿಂದನೇ ಸಂಪೂರ್ಣವಾಗಿ ಫ್ಯಾಟ್ ತೆಗೆದ್ರೂ ಕೂಡ ಇನ್ನು 25 ಲೀಟ್ರ್ ಅಂತೂ ಬೇಕು. ನಾವು ಹಾಲನ್ನು ಮಜ್ಜಿಗೆ ಮೊಸರು ಮಾಡಿ, ಮೊಸರನ್ನು ಕಡಿದು ಮಜ್ಜಿಗೆ ಮಾಡಿ, ಅದರಿಂದ ಬೆಣ್ಣೆ ತೆಗೆದು ಆ ಬೆಣ್ಣೆಯನ್ನು ಕಾಸಿ ನಾವು ತುಪ್ಪ ತೆಗೆದ್ರೆ ನಮಗೆ ಬರೀ 2.5% ಅಷ್ಟೇ ಸಿಗುತ್ತೆ. ಅದಕ್ಕೂ ಹೆಚ್ಚು ನಮಗೆ ಸಿಗೋದಿಲ್ಲ. ಅಂದರೆ ನೀವು ಈ ಮಲೆನಾಡು ಗಿಡ್ಡದ ಹಾಲೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ನೀವು ಅಟ್ಲೀಸ್ಟ್ ಒಂದು 100 ರೂಪಾಯಿಗೆ ಲೀಟ್ರ್ ಹಿಡಿದ್ರೂ ಕೂಡ 4,000 ಬರೀ ಹಾಲಿಗೆ ಆಯಿತು. 4,000 ರೂಪಾಯಿ ಬರೀ ಹಾಲಿಗೆ ಆಗುತ್ತೆ. ನೀವು ಅದನ್ನೆಲ್ಲ ಮಾರ್ಕೆಟಿಂಗ್ ಮಾಡಬೇಕು ಅಂತಂದರೆ ನಮ್ಗೆ 4,000 ರೂಪಾಯಿ ಕೊಟ್ಟರೂ ವರ್ಕೌಟ್ ಆಗೋದಿಲ್ಲ. ಯಾಕಂತಂದರೆ ಇವುಗಳದ್ದೆಲ್ಲ ಹಾಲನ್ನು ಪಡ್ಕೊಂಡು ತುಪ್ಪವನ್ನು ಮಾಡೋದೇ ಕಷ್ಟ. ಇನ್ನು ಮಾರ್ಕೆಟಲ್ಲಂತೂ ನಿಮಗೆ 200 ರೂಪಾಯಿಗೆ 300 ರೂಪಾಯಿಗೆಲ್ಲ ಸಿಗತ್ತೆ. ಅದನ್ನು ಅವ್ರು ಹೇಗೆ ಮಾಡ್ತಾರೆ ಗೊತ್ತಿಲ್ಲ, ಅಷ್ಟು ಕಡಿಮೆ ದುಡ್ಡಿಗೆ ಹೇಗೆ ಮಾಡ್ತಾರೆ ಗೊತ್ತಿಲ್ಲ. ಯಾಕಂತಂದರೆ ಹೇಗೆ ಮಾಡಿದ್ರೂ ಕೂಡ ನೀವು 55 ರೂಪಾಯಿ ಹಿಡಿದ್ರೂ ಕೂಡ 2,000 ರೂಪಾಯಿ ಕಮ್ಮಿ ಅಂತೂ ಸಿಗೋದಿಲ್ಲ. ನೀವು ಎಷ್ಟೇ ಕಡಿಮೆ ದರ ಹಿಡಿದ್ರೂ ಕೂಡ 2,000 ರೂಪಾಯಿಗಂತೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರಂತೂ 200 ರೂಪಾಯಿಗೆ, 300 ರೂಪಾಯಿಗೆ, 150 ರೂಪಾಯಿಗೆ, ಇನ್ನು ಒಳ್ಳೆ ಒಳ್ಳೆ ಕಂಪ್ನಿಗಳದ್ದೇ 600 ರೂಪಾಯಿಗೆ ಸಿಗತ್ತೆ ನಿಮಗೆ. ಯಾವುದೇ ಕಂಪನಿಗಳ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಸುಮ್ಮನೆ ಕಡೆ ಎಲ್ಲರಿಗೂ ಕೂಡ ತೊಂದರೆ ಆಗ್ತದೆ. ಎಷ್ಟೇ ಒಳ್ಳೆ ಒಳ್ಳೆ ಕಂಪ್ನಿಗಳದ್ದಾದರೂ ಕೂಡ 600 ರೂಪಾಯಿ ನಿಮ್ಗೆ ತುಪ್ಪ ಸಿಗತ್ತೆ. ಇದ್ರ ಬಗ್ಗೆ ನಾವು ಅನಲೈಸ್ ಮಾಡ್ತಾ ಹೋಗಾಯ್ತು, ಹೇಗೆ ಮಾಡ್ಬೋದು, ಹೇಗೆ ವರ್ಕೌಟ್ ಆಗುತ್ತೆ ಅಂತ ನೋಡ್ತಾ ಹೋಗಾಯ್ತು. ಕಡೆ ಗೊತ್ತಾಯಿತು ಅವ್ರೇನು ಮಾಡ್ತಾರೆ ಅಂತಂದರೆ ಹಾಲಿಂದ ಡೈರೆಕ್ಟಾಗಿ ಫ್ಯಾಟನ್ನು ಸಪ್ರೇಟ್ ಮಾಡಿಬಿಡ್ತಾರೆ. ಹಾಲನ್ನ ಡೈರೆಕ್ಟಾಗಿ ಫ್ಯಾಟ್ ಸಪ್ರೇಟ್ ಮಾಡಿ ಹಾಲನ್ನು ಮಾರ್ತಾರೆ. ಹಾಲನ್ನು ಕೂಡ ಮಾರೋದ್ರಿಂದ ಹಾಲಿನ ದುಡ್ಡು ಹಾಲಿಗೆ ಬರುತ್ತೆ. ಏನು ಫ್ಯಾಟ್ ಸಪ್ರೇಟ್ ಮಾಡಿರ್ತಾರೆ ಅದನ್ನು ಅವರು ಹೀಟ್ ಮಾಡಿ ಬಿಸಿ ಮಾಡಿ ತುಪ್ಪವನ್ನು ಮಾಡಿ ಮಾರಾಟ ಮಾಡಿಬಿಡ್ತಾರೆ. ಅವರಿಗೆ ಅದು ಫ್ರೀ ಬಂದಂಗೆ ಆಯ್ತಲ್ಲ. ಈಗ ಆ್ಯಕ್ಚುಲಿ ಹಾಲನ್ನು ಮಾರಿಬಿಟ್ರು, ಫ್ಯಾಟನ್ನು ಸಪ್ರೇಟ್ ಮಾಡಿ. ಆವಾಗ ಅವರಿಗೆ ಹಾಲಿನ ದುಡ್ಡು ಹಾಲಿಗೆ ಬಂತು. ಈ ಒಂದು ಅದರಿಂದ ಬೇರೆ ಬೇರೆದಿರುತ್ತೆ, ಕೆಫಿನು ಹೀಗೆ ಬೇರೆ ಬೇರೆದೆಲ್ಲ ಇರುತ್ತೆ. ಅದನ್ನೆಲ್ಲದು ಸಪ್ರೇಟ್ ಮಾಡಿ ಮಾರಿಬಿಡೋದ್ರಿಂದ ಅವರಿಗೆ ಆ ಒಂದು ಪ್ಯಾಕೆಟ್ ಹಾಲಿನಲ್ಲಿ ನಿಜವಾಗಿ ಹಾಲಿನಲ್ಲಿ ಏನೇನು ಗುಣ ಇರಬೇಕಿತ್ತೋ ಅದೆಲ್ಲ ಇರೋದಿಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡಿರ್ತಾರೆ ಅವರು. ಬೇರೆ ಬೇರೆ ವಸ್ತುಗಳನ್ನೆಲ್ಲ ಮಾರೋದ್ರಿಂದ ಅವರು ಆ ಒಂದು ಏನು ತುಪ್ಪ ನಿಮ್ಗೆ ಸಿಗ್ತಾ ಇರುತ್ತೆ ಅಂಗಡಿಯಲ್ಲಿ, ಅದು ಔಷಧಿ ಗುಣದಿಂದ ತುಂಬಿಕೊಂಡಿರುವಂಥ ತುಪ್ಪ ಅಲ್ಲ, ಅದು ಜಸ್ಟ್ milk ಫ್ಯಾಟಿಂದ ಸಪ್ರೇಟ್ ಮಾಡಿರುವಂಥದ್ದು ಒಂದು, ಅದರಿಂದ ಹೀಟ್ ಮಾಡಿ ಮಾಡಿರುವಂಥದ್ದು ತುಪ್ಪ. ಏನು ಸಂಸ್ಕಾರೋ ಹಿ ಗುಣಾಂತರ್ಧಾನ ಮುಚ್ಚತೆ ಅಂತ ಹೇಳ್ತಾವಲ್ಲ, ಎಲ್ಲ ಸಂಸ್ಕಾರಗಳ ಮೂಲಕ ಹಾಲು ಮೊಸರಾಗಿ, ಮೊಸರನ್ನ ಕಡಿದು ಮಜ್ಜಿಗೆ ಮಾಡಿ ಬೆಣ್ಣೆ ಸಪ್ರೇಟ್ ಮಾಡಿ ಬೆಣ್ಣೆಯನ್ನು ಕಾಸಿ ತುಪ್ಪ ಏನು ಮಾಡಬೇಕಿತ್ತ, ಇವೆಲ್ಲವೂ ಕೂಡ ಆಗೋದಿಲ್ಲ. ಇದರಲ್ಲಿ ಡೈರೆಕ್ಟಾಗಿ ಹಾಲಿನಿಂದ ಕ್ರೀಮನ್ನು ಸಪ್ರೇಟ್ ಮಾಡಿ ಅದನ್ನು ಹೀಟ್ ಮಾಡಿ ತುಪ್ಪವನ್ನು ಮಾಡುವಂತಹದ್ದು. ಇದಕ್ಕೆ ತುಪ್ಪ ಅಂತ ಹೆಸರು ಕೊಟ್ಬಿಟ್ಟಿದ್ದಾರೆ. ಈಗ ನಾವು ಕ್ಲಾಸಿಕಲ್ ಏನು ಮಾಡ್ತೀವಲ್ಲ ನಾವು, ಅದಕ್ಕೆ vedic ghee ಅಂತ ಹೆಸರು ಕೊಟ್ಬಿಟ್ಟಿದ್ದಾರೆ. ಕ್ಲಾಸಿಕಲ್ ಆ್ಯಕ್ಚುಲಿ ಏನು ಮಾಡ್ತೀವೋ, ಹಾಲನ್ನು ಬಿಸಿ ಮಾಡಿ ಮೊಸರು ಮಾಡಿ, ಮೊಸರನ್ನ ಕಡ್ದು ಮಜ್ಜಿಗೆ ಮಾಡಿ, ಈ ಏನು ಪದ್ಧತಿ ಇದೆ ಇದಕ್ಕೆ ಅವರು vedic ghee ಅಂತ ಹೆಸರು ಮಾಡಿಬಿಟ್ಟಿದ್ದಾರೆ. ghee ಬೇರೆ, vedic ghee ಬೇರೆ. ghee ಅಂತಂದರೆ ಜಸ್ಟ್ ಹಾಲಿಂದ ಕ್ರೀಮನ್ನು ಫ್ಯಾಟನ್ನು ಸಪ್ರೇಟ್ ಮಾಡಿ ಅದನ್ನು ಹೀಟ್ ಮಾಡಿ ಕೊಟ್ಟಿರುವಂತಹದ್ದು ghee. ನಿಮಗೇನು 300 ರೂಪಾಯಿ 600 ರೂಪಾಯಿ ಸಿಗುತ್ತೋ ಅದು. vedic ghee ಅಂತಂದರೆ ಕ್ಲಾಸಿಕಲ್ ಆಗಿ ನಾವು ಹಾಲನ್ನು ಬಿಸಿ ಮಾಡಿ ಅದನ್ನು ಹೆಪ್ಪು ಹಾಕಿ ಮೊಸರನ್ನು ಮಾಡಿ, ಮೊಸರನ್ನು ಮಂಥನ ಸಂಸ್ಕಾರದ ಮೂಲಕ ಚರ್ನ್ ಮಾಡಿ ಕಡಿದು ಅದರಿಂದ ಬೆಣ್ಣೆನ ಸಪ್ರೇಟ್ ಮಾಡಿ ಆ ಬೆಣ್ಣೆಯನ್ನು ಹೀಟ್ ಮಾಡಿ ಮಾಡಿರುವಂಥದ್ದಕ್ಕೆ vedic ghee ಅಂತ ಹೆಸರು ಕೊಟ್ಟರು. ಹೀಗೆ ಮಾರ್ಕೆಟಲ್ಲಿ ಎರಡು ರೀತಿಯ ತುಪ್ಪ ಸಿಗ್ತಾ ಇದೆ, ಒಂದು ಸಾದಾ ತುಪ್ಪ, ಮತ್ತೊಂದು ವೇದಿಕ್ ghee. ಆ ಸಾದಾ ತುಪ್ಪವನ್ನು ಒಂದು milk ಫ್ಯಾಟಿಂದ ಮಾಡ್ಬೋದು. ಕೆಲವೊಂದು ಲಾಸ್ಟ್ ಟೈಮ್ ಕೆಲವೊಂದು ವೀಡಿಯೋದಲ್ಲಿ ಬರ್ತಾ ಇತ್ತು, ಅದ್ರಲ್ಲಿ ನೋಡ್ತಾ ಇರ್ಬೇಕಿದ್ರೆ ನಾವೇ ಒಮ್ಮೆ ದಿಗ್ಭ್ರಮೆಗೊಂಡ್ವಿ, ಯಾವ ಯಾವ ರೀತಿ ತುಪ್ಪವನ್ನು ಮಾಡ್ತಾರೆ ಹೇಳಿ. ಕೆಲವೊಬ್ಬರು ಡಾಲ್ಡಾ ಮಿಕ್ಸ್ ಮಾಡ್ತಾರೆ, ಅದು ಇದು ಹೇಳೋದೆಲ್ಲ ಕೇಳಿದ್ದೆ. ಆದರೆ ಅನಿಮಲ್ ಫ್ಯಾಟನ್ನು, ಆ ಚರ್ಬಿಯಿಂದ ಬರ್ತಾ ಇರುವಂತಹ ಕೊಬ್ಬನ್ನು ಉಪಯೋಗಿಸ್ತಾರೆ ಹೇಳುವಂಥದ್ದು ಆ ವಿಡಿಯೋಗಳು ನೋಡಿದಾಗ ಗೊತ್ತಾಯಿತು. ಕೆಲವೊಂದು ಚಾನೆಲ್ನವರು ಅಲ್ಲಿ ಹೋಗಿ ಅವ್ರನ್ನ ಟ್ರ್ಯಾಕ್ ಮಾಡಿ ಅವ್ರನ್ನ ಹಿಡಿದು ಎಲ್ಲ ಮಾಡಿದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಅದು ಬಂದಾಗಿದೆ ಮತ್ತು ನಡೀತಾ ಉಂಟು ಹೇಳೋದು ಗೊತ್ತಿಲ್ಲ. ತುಂಬ ಜನ ಅದ್ರ ಬಗ್ಗೆ ಪ್ರಯತ್ನ ಪಟ್ಟು ಇವುಗಳನ್ನೆಲ್ಲ ಬಂದ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಏನಾಗ್ಬಿಟ್ಟಿದೆ ಅಂತಂದರೆ, ಇಂಥ ಮಾಫಿಯಾಗಳು ತುಂಬಿಕೊಂಡಿರ್ಬೇಕಿದ್ರೆ ಎಷ್ಟು ಜನ ಹೆಲ್ಪ್ ಮಾಡಲಿಕ್ಕಾಗತ್ತೆ ಹೋಗಿ? ತುಂಬ ಕಷ್ಟ. ಇದನ್ನ ಎಲ್ಲ ಬಿಸ್ನೆಸ್ ರೂಪದಲ್ಲೇ ನೋಡ್ತಾರೆ. ಈ ಒಂದು ಹಾಲಿರ್ಬೋದು, ತುಪ್ಪ ಇರ್ಬೋದು, ಪ್ರತಿಯೊಂದು ಕೂಡ ಈ ರೀತಿ ಬಿಸ್ನೆಸ್ ರೂಪದಲ್ಲಿ ನೋಡ್ತಾ ಇರೋದ್ರಿಂದ ಯಾರು ಇದು ಆರೋಗ್ಯಕ್ಕಾಗಿ ಒಳ್ಳೇದಾಗಬೇಕು, ನಮಗೆ ಶುದ್ಧತೆ ಬೇಕು ಹೇಳಿ ಯಾರು ಕೂಡ ಯೋಚನೆಯನ್ನು ಮಾಡ್ತಾ ಇಲ್ಲ. ಇದು ನಾವು ಅನುಭವಿಸ್ತಾ ಇರುವಂಥ ಒಂದು ತೊಂದರೆ. ನಾವು ನಮ್ಮ brahmarshi daivarata ಗೋಶಾಲೆಯಲ್ಲಿ ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ನಾವಿಲ್ಲಿ ಮಾಡಿಕೊಂಡು ನಮ್ಮ ಚಿಕಿತ್ಸೆಗೋಸ್ಕರ ಹೆಚ್ಚಾಗಿದ್ದನ್ನು ನಾವು ಪೇಷಂಟ್ಸಿಗೆ ಕೊಡ್ತಾ ಇದ್ದೇವೆ. ತಾವು ಕೂಡ ರಿಕ್ವೈರ್ಮೆಂಟ್ ಇದ್ದರೆ ನಮ್ಮ ಆಫೀಸ್ ಸಂಖ್ಯೆಗೆ ವಾಟ್ಸಪ್ ಮೂಲಕ ಸಂದೇಶನ ಕಳಿಸ್ಬೋದು. ನಮ್ಮ ಹತ್ರ ಸಾಧ್ಯ ಆದರೆ ನಾವು ನಿಮಗೆ ಕಳಿಸ್ಕೊಡುವಂಥ ಒಂದು ಕಿರು ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತೇವೆ. ಹೀಗೆ ಈ ಒಂದು ಹಾಲು, ತುಪ್ಪ, ಮಜ್ಜಿಗೆ, ಮೊಸರು ಇವೆಲ್ಲ ಡೇ ಬೈ ಡೇ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಕಲಬೆರಕೆಯ ಮೂಲಕ ನಮಗೆ ಸಿಗ್ತಾ ಇದೆ.
ಅತ್ಯಂತ ಸುಲಭವಾಗಿರುವಂಥದ್ದು ಅಂತಂದರೆ ಒಂದು, ನೀವು ಪುನಃ ಹಸುವನ್ನು ಸಾಕುವಂಥದ್ದು. ನಾವು ನಮ್ಮ ಗೋಶಾಲೆಯಲ್ಲಿ 100ಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳನ್ನು ಪಾಲನೆ ಪೋಷಣೆ ಮಾಡ್ತಾ ಇದ್ದೇವೆ, ಸಾಕಿ ಸಲುತ್ತಾ ಇದ್ದೇವೆ. ತಾವು ಕೂಡ ಒಂದು ಎರಡು ಹಸುವನ್ನು ಸಾಕಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಗೋ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು. ಆವಾಗಷ್ಟೇ ನಮಗೆ ಆರೋಗ್ಯ ಸಿಗತ್ತೆ, ತಮಗಿರುವಂಥ ಎಲ್ಲ ಸಮಸ್ಯೆಗಳ ಪರಿಹಾರ ಕಂಡುಕೊಳ್ಳಿಕ್ಕಾಗತ್ತೆ. ಹೀಗೆ ನಾವು ನಮ್ಮ ಆಹಾರದಲ್ಲಿ ಉಪಯೋಗಿಸುವಂಥ ಪ್ರತಿಯೊಂದು ವಸ್ತುಗಳು ಕೂಡ ಎಷ್ಟರ ಮಟ್ಟಿಗೆ ಶುದ್ಧ ಇದೆ ಹೇಳುವಂಥದ್ದನ್ನು ತಾವು ಪರೀಕ್ಷಿಸಿ ನೋಡ್ಕೊಳ್ಬೇಕು. ಹಾಲಿರ್ಬೋದು, ಮಜ್ಜಿಗೆ ಇರ್ಬೋದು, ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಯಾವುದೇ ಇರ್ಬೋದು. ಕೆಲವೊಬ್ರು ಹೇಳ್ತಾರೆ, ನಾನು ಮಾರ್ಕೆಟ್ ಬೆಣ್ಣೆ ತಗೊಬಂದು ಬಿಸಿ ಮಾಡಿ ತುಪ್ಪ ಫ್ರೆಶ್ ಆಗಿ ಮಾಡ್ಕೊಂಡ್ಬಿಟ್ಟೆ ಅಂತ. ಆದರೆ ಆ ಒಂದು ಬೆಣ್ಣೆ ಹೇಗೆ ಬಂದಿದೆ, ಯಾವ ರೀತಿ ಬಂದಿದೆ, ಅದು ಕೂಡ milk ಫ್ಯಾಟೇ ಇರ್ಬೋದಲ್ವ. ಹೀಗೆ ಎಷ್ಟರ ಮಟ್ಟಿಗೆ ಶುದ್ಧ ಇದೆ ಹೇಳುವಂಥದ್ದು ನಮಗೆ ಅರಿವಾಗೋದಿಲ್ಲ. ನಾವು ಆಕಳುಗಳನ್ನು ಸಾಕಿ ಅವುಗಳಿಂದ ಬರುವಂಥ ಒಂದು ಉತ್ಪನ್ನವನ್ನು ನಾವೇ ಸ್ವತಃ ಮಾಡಿಕೊಂಡಾಗಷ್ಟೇ ನಮಗೆ ಅದರ ನಿಜವಾದ ಅನುಭವ ಆಗುವಂಥದ್ದು. ನಮಗೆ ಪ್ರತಿನಿತ್ಯ ಹೊಸ ಹೊಸ ಅನುಭವಗಳು ಆಗ್ತಾನೆ ಇರ್ತದೆ. ನಮ್ಮದು ಗೋಶಾಲೆ ಇರ್ಬೋದು, ಮುಕ್ತ ಗೋಶಾಲೆಯಲ್ಲಿರ್ಬೋದು, ನಮ್ಮ ತಯಾರಿಕೆಯಲ್ಲಿರ್ಬೋದು, ಔಷಧಿ ತಯಾರಿಕೆ ಮಾಡ್ತೇವೆ, ಪ್ರತಿ ಒಂದರಲ್ಲೂ ಕೂಡ ನಮಗೆ ನಿತ್ಯ ಹೊಸ ಹೊಸ ಅನುಭವ ಆಗ್ತಾ ಇರ್ತದೆ. ಅದಕ್ಕಾಗಿ ತಾವು ಕೂಡ ಗೋಪಾಲನೆಯನ್ನು ಮಾಡಿ. ಗೋವುಗಳಲ್ಲಿ ಮುಕ್ಕೋಟಿ ದೇವತೆಗಳಿದೆ ಅಂತ ಹೇಳ್ತಾರೆ. ತಾವೆಲ್ಲರೂ ಕೂಡ ಆ ಒಂದು ಗೋ ಸೇವೆಯನ್ನು ಮಾಡಿ ಆ ಒಂದು ಪುಣ್ಯವನ್ನು ಪಡ್ಕೊಳ್ಳಿ. ನಮ್ಮ ಗೋಶಾಲೆ ಕೂಡ ನೀವು ಮೇವಿಗೆ ಸಹಾಯವನ್ನು ಮಾಡ್ಬೋದು, ಧನ ರೂಪದಲ್ಲಿ ಕೂಡ ಸಹಾಯವನ್ನು ಮಾಡ್ಬೋದು. ನಾವು ಅದೆಲ್ಲದನ್ನು ಕೂಡ ಗೋಶಾಲೆಯ ಅಭಿವೃದ್ಧಿಗೆ, ಅವಕ್ಕೆ ಬೇಕಾಗಿರುವಂಥ ಆಹಾರಕ್ಕಾಗಿ, ಗೋಗ್ರಾಸಕ್ಕೆ ಉಪಯೋಗಿಸ್ತಾ ಇರುವಂಥದ್ದು. ತಾವು ಕೂಡ ಬನ್ನಿ, ನಮ್ಮ ಗೋಶಾಲೆಗೆ ಭೇಟಿಯನ್ನು ನೀಡಿ. ತುಂಬ ಜನ ಕೇಳ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ ನಮ್ಮ ಗೋಶಾಲೆಯನ್ನು. ಅವರೆಲ್ಲರಿಗೂ ಕೂಡ ಈ ಒಂದು ಗೋಮಾತೆಯರ ಆಶೀರ್ವಾದ ಸಿಗಲಿ, ಅವರಿಗಿರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾವು ನಮ್ಮ ಗೋಮಾತೆಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡಿದ್ರೆ ನಾವು ಮುಂದೆ ಹಾಕ್ತಾ ಇರುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರ್ತದೆ. ನಮಸ್ಕಾರ.